Hi hello friends, welcome back to my channel. Friends, video ಬಂದು ನಿನ್ನೆ ನಡೆದಂತಹ ಒಂದು ಎಕ್ಸಾಮು ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ ಏನು ನಡೀತೋ, ಸೊ ಅದಕ್ಕೆ ಸಂಬಂಧಪಟ್ಟಂಥ ಕಂಪ್ಯೂಟರ್ ಪೇಪರ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇದು ಜಸ್ಟ್ ಆನ್ಸರ್ ನಮ್ಮ ಒಂದು ಇದರಲ್ಲಿ ಬಂದಿರತಕ್ಕಂಥದ್ದು ಕೀ ಆನ್ಸರ್ಸು ಅಥವಾ ಅಫಿಷಿಯಲ್ ಆಗಿ ಬಿಟ್ಟಿರ್ತಕ್ಕಂಥ ಒಂದು ಕೀ ಆನ್ಸರ್ಸ್ ಆಗಿರೋದಿಲ್ಲ. ಸೊ ನೋಡೋಣ ಬನ್ನಿ ಯಾವ ರೀತಿ ಇದೆ ಕ್ವಶನ್ ಪೇಪರ್, ಆನ್ಸರ್ಸ್ ಯಾವ ರೀತಿ ಅಂತ ನೋಡ್ತಾ ಹೋಗೋಣ. ಸೊ ಇದು ಬಂದು ಬಿ ಟು ವರ್ಷನ್ ಕೋಡ್ ಆಗಿರುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಇದು ಹದಿಮೂರು ಏಳು ಎರಡು ಸಾವಿರದ ಹದಿನಾಲ್ಕರಂದು ನಡೆದಿರ್ತಕ್ಕಂಥ ಒಂದು ಕ್ವಶನ್ ಪೇಪರು. ಸೊ ಇದರಲ್ಲಿ ಮೂರು ಇರುತ್ತೆ, ಕನ್ನಡ, ಇಂಗ್ಲೀಷ್ ಆ್ಯಂಡ್ ಕಂಪ್ಯೂಟರ್ ಮೂರು ಸಬ್ಜೆಕ್ಟ್ ಇರುತ್ತೆ. Kannada thirty five, English thirty five and computer thirty ಮಾರ್ಕ್ಸ್ಗೆ ಇರ್ತಕ್ಕಂಥದ್ದು. ಸೊ ನೋಡೋಣ ಬನ್ನಿ ಯಾವ ರೀತಿ ಇದೆ question paper. So first question ಹೀಗಿದೆ, Google form is a dash ಅಂತ ಕೇಳಿದರೆ. So Google form Kannada and English ಎರಡೂ ಸಹ ಇದೆ. Free online tool offered by Google, paid online tool offered by Google, free online tool offered by Windows, paid online tool offered by Windows ಅಂತ ಕೊಟ್ಟಿದ್ದಾರೆ. ಸೊ ಗೂಗಲ್ ಫಾರ್ಮ್ ಅಂತಕ್ಕಂಥದ್ದು ಫ್ರೀ ಆನ್ಲೈನ್ ಟೂಲ್. ಎಸ್, ಇದು ಬಂದು ಆಪ್ಷನ್ ಒಂದು ಏನಿದೆಯೋ, ಸೊ ಗೂಗಲ್ ನೀಡ್ತಕ್ಕಂಥ ಉಚಿತ ಆನ್ಲೈನ್ ಸಾಧನ ಆಗಿರುತ್ತೆ ಗೂಗಲ್ ಫಾರ್ಮ್ ಅಂತಕ್ಕಂಥದ್ದು. ಗೂಗಲ್ ನೀಡುವ ಉಚಿತ ಆನ್ಲೈನ್ ಸಾಧನ ಅಥವಾ free online tool offered by Google ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು Windows Explorer is a dash ಅಂತ ಕೇಳಿದರೆ file manager, web browser, network system, operating system ಅಂತ ಕೊಟ್ಟಿದ್ದಾರೆ. ಸೊ ವಿಂಡೋಸ್ ಎಕ್ಸ್ಪ್ಲೋರರ್ ಇದೊಂದು ಫೈಲ್ ಮ್ಯಾನೇಜರ, ವೆಬ್ ಬ್ರೌಸರ್ ಅಥವಾ ನೆಟ್ವರ್ಕ್ ಸಿಸ್ಟಮ್ ಅಥವಾ ಆಪರೇಟಿಂಗ್ ಸಿಸ್ಟಮ್ ಅಂತ ಕೇಳಿದರೆ, ನೋಡಿ ಇಲ್ಲಿ ವಿಂಡೋಸು, ಎಮ್ ಎಸ್ ಡಾಸ್ ಇವೆಲ್ಲ ಬರ್ತಕ್ಕಂಥ ಆಪರೇಟಿಂಗ್ ಸಿಸ್ಟಮಲ್ಲಿ just only Windows. And Windows Explorer ಅಂತಕ್ಕಂಥದ್ದು ಆಪ್ಷನ್ ಒಂದು ಫೈಲ್ ಮ್ಯಾನೇಜರಲ್ಲಿ ಬರ್ತಕ್ಕಂಥದ್ದು, ಆಪ್ಷನ್ ಎ ಅಥವಾ ಆಪ್ಷನ್ ಒಂದು ಫೈಲ್ ಮ್ಯಾನೇಜರ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, Which of the following is an invalid variable name? Minimum, doubles, float, total marks ಅಂತ ಕೊಟ್ಟಿದ್ದಾರೆ. ಸೊ ಈ ಕೆಳಗಿನಲ್ಲಿ ಯಾವುದು ಸರಿಯಾದ ವೇರಿಯಬಲ್ ಪದ ಅಲ್ಲ? ಮಿನಿಮಮ್, ಡಬಲ್ಸ, ಫ್ಲಾಟ ಅಥವಾ ಟೋಟಲ್ ಮಾರ್ಕ್ಸ್ ಅಂತಕ್ಕಂಥದ್ದು. ಸೊ ಕೊಟ್ಟಿರ್ತಕ್ಕಂಥದ್ರಲ್ಲಿ ಹ್ಯಾಂಡ್ಸನ್ನು ನೋಡ್ತಾ ಹೋದರೆ ಆಪ್ಷನ್ ನಾಲ್ಕೇನೆ ಟೋಟಲ್ ಮಾರ್ಕ್ಸ್ ಅಂತಕ್ಕಂಥದ್ದು ಈ ಒಂದು ವೇರಿಯಬಲ್ ನೇಮ್ಗೆ ಸೇರ್ತಕ್ಕಂಥದ್ದು ಅಲ್ಲ. ಸೊ ಮಿನಿಮಮ್, ಡಬಲ್ಸ್, ಫ್ಲಾಟ್ ಎಲ್ಲ ಒಂದು ವ್ಯಾಲಿಡ್ ವ್ಯಾಲಿಡ್ ವೇರಿಯಬಲ್ಗೆ ಬರುತ್ತೆ. ಸೊ ಇನ್ವ್ಯಾಲಿಡ್ ವೇರಿಯಬಲ್ಗೆ ಬರ್ತಕ್ಕಂಥದ್ದು ಟೋಟಲ್ ಮಾರ್ಕ್ಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, ಇದು ಡ್ಯಾಶ್ ಇದು ಎಕ್ಸ್ಕ್ಲೂಷನ್ಗೆ ಬಳಸುವ ಪ್ರೋಗ್ರಾಮ್ ಅಂತ ಕೊಟ್ಟಿದ್ದಾರೆ. Dash is used program for execution. So ಇಲ್ಲಿ ಪ್ರೋಸೆಸ್ಸಾ, ಪ್ರೋಗ್ರಾಮ, ಪಿ ಸಿನ ಅಥವಾ ಕಂಪೈಲರ ಅಂತ ಕೇಳಿರ್ತಕ್ಕಂಥದ್ದು. ಸೊ ನಾವು ಆನ್ಸರ್ ನೋಡಿದ್ರೆ ಆಪ್ಷನ್ ಒಂದು ಏನಿದೆ ಪ್ರೋಸೆಸ್ ಇದು. So process is use to program for execution, process option ಒಂದು ಪ್ರೋಸೆಸ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಗೂಗಲ್ ಶೀಟ್ನಲ್ಲಿ ಫಾರ್ಮುಲಾವು ಯಾವ ಚಿಹ್ನೆಯಿಂದ ಪ್ರಾರಂಭವಾಗುತ್ತದೆ ಅಂತ ಕೇಳಿದರೆ, the formula in Google Sheets starts with the dash sign.
ಎಸ್, ಸೊ ಗೂಗಲ್ ಶೀಟಲ್ಲಿ ಕೇಳಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಪ್ಲಸ್, ಮೈನಸ್ಸು ಮತ್ತು ಈ ಒಂದು ಚಿಹ್ನೆ ಏನಿದೆಯೋ ಸೊ ಇದು ಬರೋದಿಲ್ಲ. ಸೊ ಇಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು, ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಕ್ಕಂಥದ್ದು ಸೊ ಈಕ್ವೆಲ್ಸಿಂದ ಆಪ್ಷನ್ ನಾಲ್ಕು ಏನಿದೆಯೋ ಸೊ ಈಕ್ವೆಲ್ಸನ್ನು ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, ಎಮ್ ಎಸ್ ಪವರ್ ಪಾಯಿಂಟ್ನಲ್ಲಿ ಕರೆಂಟ್ ಸ್ಲೈಡ್ನಿಂದ ಪ್ರೆಸೆಂಟೇಷನ್ ಮಾಡಲು ಯಾವ ಶಾರ್ಟ್ಕಟ್ ಕೀಯನ್ನು ಉಪಯೋಗಿಸುತ್ತಾರೆ? ಸೊ ಇದು ಪವರ್ ಪಾಯಿಂಟ್ಗೆ ಸಂಬಂಧಪಟ್ಟಂಥ ಕ್ವಶನ್ ಆಗಿದೆ. The sorry M S PowerPoint permits to start the presentation from current slide using the start shortcut key ಕೇಳಿರ್ತಕ್ಕಂಥದ್ದು. So F five, control plus F five ಕೇಳಿದರೆ shift plus F five, alt plus F five. So ಇಲ್ಲಿ ಎಫ್ ಫೈವ್ ಅಂತಕ್ಕಂಥ ಕಾಮನ್ ಆಗಿದೆ, ಬಟ್ ಇಲ್ಲಿ ಏನೊಂದು ಸ್ಲೈಡ್ ನಾವು ತೊಗೊಂಡಿರ್ತೀವೋ ಸೊ ತುಂಬ ಸ್ಲೈಡ್ ಇರುತ್ತೆ. ಸೊ ಒಂದು ಸ್ಲೈಡ್ ಯಾವುದೋ ಒಂದು ಮಧ್ಯ ಸ್ಲೈಡಿಂದ ನಮಗೆ ಪ್ರೆಸೆಂಟೇಷನ್ ಶುರು ಮಾಡಬೇಕಾಗುತ್ತೆ. ಸೊ ಡೈರೆಕ್ಟಾಗಿ ನಾವು ಶುರು ಮಾಡಬೇಕಂತ ಹೇಳಿದ್ರೆ ಯಾವ ಒಂದು ಶಾರ್ಟ್ಕಟ್ನ ಯೂಸ್ ಮಾಡಬೇಕು ಅಂತ ಕೇಳಿರ್ತಕ್ಕಂಥದ್ದು. ಸೊ ಆನ್ಸರು ಆಪ್ಷನ್ ಮೂರು ಶಿಫ್ಟ್ ಪ್ಲಸ್ ಎಫ್ ಫೈವ್ ಅಂತಕ್ಕಂಥದ್ದು answer, shift plus F five. And next M S ಎಕ್ಸೆಲ್ನಲ್ಲಿ ಒಂದು ಸೆಲ್ನಿಂದ ಮತ್ತೊಂದು ಸೆಲ್ಗೆ ಫಾರ್ಮುಲಾವನ್ನು ಕಾಪಿ ಮಾಡಲು ಯಾವ ಆಪರೇಷನ್ನ ಉಪಯೋಗಿಸುತ್ತಾರೆ ಅಂತ ಕೇಳಿದರೆ, ಸೊ ಇದು ಎಮ್ ಎಸ್ ಎಕ್ಸೆಲ್ಗೆ ಸಂಬಂಧಪಟ್ಟಂಥ question. The operation required to copy a formula from one cell to another cell in M S Excel. So ಇಲ್ಲಿ ನಾವು ನೋಡ್ತಾ ಹೋದಾಗ ಆನ್ಸರ್ ಬಂದು drag the fill handle across the desired cells, press control plus V and control plus C ಅಂತ ಕೊಟ್ಟಿದ್ದಾರೆ. ಟೈಪ್ ಈಕ್ವಲ್ಸ್ ಕಾಪಿ ಐಕಾನ್ ಇದು ಕೊಟ್ಟಿದ್ದಾರೆ and right click and select cut and paste ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಇಲ್ಲಿ ಫಾರ್ಮುಲಾವನ್ನು ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಗೆ ನಾವು ಎಮ್ ಎಸ್ ಎಕ್ಸೆಲ್ನಲ್ಲಿ ಕಾಪಿ ಮಾಡ್ತೀವಿ ಅಂತ ಹೇಳಿದರೆ ಸೊ ಆನ್ಸರ್ ಬಂದು ಆಪ್ಷನ್ ಮೂರು ಈಕ್ವಲ್ಸ್ ಕಾಪಿ ಏನಿದೆಯೋ ಸೊ ಇದನ್ನು ನಾವು ಟೈಪ್ ಮಾಡಬೇಕಾಗುತ್ತೆ. ಓಕೆ, ಆನ್ಸರ್ ಆಪ್ಷನ್ ಮೂರು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೇಗಿದೆ, F T P in O S I ಮಾದರಿಯಲ್ಲಿ ಡ್ಯಾಶ್ ಪದರವನ್ನು ಬಳಸಲಾಗುತ್ತದೆ. Network, transport, application, data link ಅಂತ ಕೊಟ್ಟಿದ್ದಾರೆ. The layer used by F T P in O S I model is network, transport, application, data link. Yes, answer option three application. And next question ಹೀಗಿದೆ, ಇನ್ಪುಟ್ ಮತ್ತು ಔಟ್ಪುಟ್ ಎರಡೂ ಕೆಲಸಗಳಿಗಾಗಿ ಬಳಸುವಂಥ ಉಪಕರಣಕ್ಕೆ ಒಂದು ಉದಾಹರಣೆ ಅಂತ ಕೇಳಿದರೆ, an example for both input and output device is ಅಂತ ಕೇಳ್ತಕ್ಕಂಥದ್ದು. ಜಾಯ್ಸ್ಟಿಕ್ ಬಂದಿದ್ದು ಗೇಮ್ಗೆ ಆಡ್ತಕ್ಕಂಥದ್ದು, ಇದು ಓನ್ಲಿ ಇನ್ಪುಟ್ ಸಾಧನ ಆಗುತ್ತೆ. ಸೊ ಈ ಜಾಯ್ಸ್ಟಿಕ್ ಬರೋದಿಲ್ಲ. ಆ್ಯಂಡ್ ಪ್ಲಾಟರು ಸಹ ಬರೋದಿಲ್ಲ. ಆ್ಯಂಡ್ ಪ್ರೊಜೆಕ್ಟರು ಸಹ ಔಟ್ಪುಟ್ ಆಗಿ ಬರ್ತಕ್ಕಂಥದ್ದು. ಸೊ ಟಚ್ ಸ್ಕ್ರೀನ್ ಇದೆಯೋ ಇದು ಬಂದು ಇನ್ಪುಟ್ ಆ್ಯಂಡ್ ಔಟ್ಪುಟ್ ಎರಡಲ್ಲೂ ಸಹ ಬರ್ತಕ್ಕಂಥದ್ದು. Touch screen input and output device ಆಗಿ ಬೋತ್ ಆರ್ ಕೆಲಸನೂ ಸಹ ಮಾಡ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಪರ್ಸ್ನಲ್ ಕಂಪ್ಯೂಟರ್ನ ಈ ಕೆಳಗಿನ ಯಾವ ಪೋರ್ಟ್ನಿಂದ ಹೈ ಡೆಫಿನೇಷನ್ ಗ್ರಾಫಿಕ್ ಗ್ರಾಫಿಕ್ಸ್ ಔಟ್ಪುಟನ್ನು ತೆಗೆದುಕೊಳ್ಳುತ್ತಾರೆ ಅಂತ ಕೇಳಿದರೆ, the output of high definition graphics may be taken from dash port of a personal computer. S L P T, R J forty five, three point five M M jack, S D M I ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಏನಿದೆಯೋ ಎಚ್ ಡಿ ಎಮ್ ಐ ಅಂತಕ್ಕಂಥದ್ದು. ಸೊ ಇದೆಲ್ಲ ತುಂಬ ಹೈ ಲೆವೆಲಲ್ಲಿ ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಸೊ ವಿಲೇಜ್ ಅಕೌಂಟೆಂಟ್ಗೆ ಈ ಥರ ಕ್ವಶನ್ ಸ್ವಲ್ಪ ಕಷ್ಟನೇ ಬರೋದು. ಪಿ ಡಿ ಒ ಆ್ಯಂಡ್ ಬೇರೆ ಒಂದು ಎಕ್ಸಾಮ್ಸ್ಗಳಿಗೆ, ಇಂಜಿನಿಯರ್ಸ್ಗೆ ಎಕ್ಸಾಮ್ ಆಗಿರ್ಬೋದು ಆ್ಯಂಡ್ ಡಿಗ್ರಿ ಲೆವೆಲ್ ಎಕ್ಸಾಮ್ಸ್ ಏನು ಬರುತ್ತೋ ಸೊ ಅದಕ್ಕೆ ಕೇಳಿರ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಇದಾಗಿರುತ್ತೆ. ಸೊ ಪೇಪರ್ ಸಹ ತುಂಬ ಟಫೇ ಇದೆ. ಸೊ ಇಲ್ಲಿ Python, Java, so and Google ಇದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳನ್ನ ತುಂಬ ಕೇಳಿದ್ದಾರೆ. ಸೊ ಆ್ಯಂಡ್ ನೆಕ್ಸ್ಟ್ ನಾನು ನೋಡ್ತಾ ಹೋದರೆ ಎಂಬತ್ತ ಒಂದನೇ ಕ್ವಶನ್ ಹೀಗಿದೆ. ಇಮೇಲ್ನಲ್ಲಿ ಮೇಲ್ ಕಳಿಸುವವರ ಅಡ್ರೆಸ್ಸನ್ನು ನಮೂದಿಸಲು ಯಾವ ಫೀಲ್ಡನ್ನು ಬಳಸುತ್ತಾರೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ವಿಷಯ ಬರಲ್ಲ, ಸಬ್ಜೆಕ್ಟ್ ಬರೋದಿಲ್ಲ. ಆ್ಯಂಡ್ ಗೆ ಅಂತಕ್ಕಂಥದ್ದು ಏನಿದೆ, ಗೆ ಅಂತ ಅಂದರೆ ಯಾರಿಗೆ ಅಂತಕ್ಕಂಥದ್ದು ಬರುತ್ತೆ, ಆ್ಯಂಡ್ ಇಂದ ಬಂದು ಯಾರಿಂದ ಅಂತಕ್ಕಂಥದ್ದು. ಸೊ ಇಲ್ಲಿ ಕ ಇಮೇಲ್ನಲ್ಲಿ ಕಳಿಸುವವರ ಅಡ್ರೆಸ್ಸು, ಕಳಿಸ್ತಕ್ಕಂಥವ್ರ ಅಡ್ರೆಸ್ಸಿಗೆ ನಾವು ಕಳಿಸ್ತೀವಿ ಅಂತ ಹೇಳಿದ್ರೆ ಹಿಂದ ನಮ್ಮಿಂದ ಅಲ್ವಾ. ಸೊ ಆನ್ಸರು ಮೂರಾಗುತ್ತೆ. ಆ್ಯಂಡ್ ಕಾಪಿ ಮಾಡಿ ಇನ್ನೊಬ್ರು ಕಳಿಸ್ತೀವಿ ಅಂತ ಹೇಳಿದ್ರೆ ಸಿ ಸಿ ನಾವು ತೊಗೊಳ್ಬೇಕಾಗುತ್ತೆ, ಕಾಪಿ ಮಾಡಿ ಬೇರೆಯವ್ರಿಗೆ ಕಳಿಸ್ಬೇಕಾದ್ರೆ. ಬಟ್ ಇಲ್ಲಿ ಓನ್ಲಿ ಇಮೇಲ್ನಲ್ಲಿ ಮೇಲನ್ನು ಕಳಿಸ್ತಕ್ಕಂಥ ಅಡ್ರೆಸ್ ಅಂತ ಹೇಳಿದಾಗ ಆಪ್ಷನ್ ಮೂರು ಇಂದ. ಸೊ ಗೆ ಅಂತ ಹೇಳಿದಾಗ ಯಾರು ಕಳಿಸ್ತೀವೋ ಅವರ ಒಂದು ಅಡ್ರೆಸ್ ಬರಬೇಕಾಗುತ್ತೆ. ಕಳಿಸುವವರ ಅಡ್ರೆಸ್ಸು, ಕಳಿಸ್ ನಾವು ಕಳಿಸ್ತಾ ಇದ್ದೀವಿ ಅಂತ ಹೇಳಿದಾಗ ಅಲ್ಲಿ ಹಿಂದ ನಮ್ಮ ಒಂದು ಅಡ್ರೆಸ್ಸು ಬರಬೇಕಾಗುತ್ತೆ. So from. And next relation scheme ಸ್ಕೀಮ್ನಲ್ಲಿ ಒಂದಕ್ಕಿಂತ ಹೆಚ್ಚು ಕೀಗಳಿದ್ದರೆ ಪ್ರತಿಯೊಂದು ಕೀಯನ್ನು ಏನೆಂದು ಕರೆಯಲಾಗುತ್ತೆ ಅಂತ ಕೇಳಿದರೆ ನೋಡಿ ಯಾವ ರೀತಿ ಕ್ವಶನ್ಸ್ ಯಾವ ಒಂದು ಇದರಲ್ಲಿ ಕೇಳಿದ್ದಾರೆ ಅಂತ. If a relation scheme is has more than one key, each key is called a dash key ಅಂತ ಕೇಳಿದರೆ super, secondary, primary and candidate ಅಂತ ಕೇಳಿ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ನಾಲ್ಕು ಏನಿದೆಯೋ ಕ್ಯಾಂಡಿಡೇಟ್ ಕೀ ಅಂತಕ್ಕಂಥ ಆ ಒಂದು ಹೆಸರಲ್ಲಿ ಕರಿತಾ ಹೋಗ್ತಾರೆ ಪ್ರತಿಯೊಂದು ಕೀಗಳನ್ನು. ಆ್ಯಂಡ್ ನೆಕ್ಸ್ಟು ಸಿ ಪಿ ಯುನಲ್ಲಿ ಎ ಎಲ್ನ ಆಪರೇಷನ್ಗಳಿಗೆ ಬೇಕಾಗಿರುವ ವ್ಯಾಲ್ಯೂಗಳನ್ನು ಸಂಗ್ರಹಿಸಲು ಡ್ಯಾಶನ್ನು ಬಳಸಲಾಗುತ್ತದೆ. Yes, dash is use to store value for A L U operations in C P U. So C P ನ ಒಳಗಡೆ ಇರ್ತಕ್ಕಂಥ ಎ ಎಲ್ ಯುನ ಆಪರೇಷನ್ ಮಾಡಬೇಕಂತಂದರೆ ಯಾವ ಒಂದು ಇದ್ಬೇಕಂತ ಕೇಳಿರ್ತಕ್ಕಂಥ instruction register, accumulator, program counter and M D R ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಒಂದು ಇನ್ಸ್ಟ್ರಕ್ಷನ್ ರಿಜಿಸ್ಟರ್ ಅಂತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಜಂಕ್ ಇಮೇಲನ್ನು ಡ್ಯಾಶ್ ಎಂದು ಕೂಡ ಕರೆಯಲಾಗುತ್ತದೆ. ಸ್ಪೂಪ್, ಸ್ಪೂಲ್, ಸ್ಪಾಮ್, ಸ್ಪಿನ್ನರ್ ಅಂತ ಕೊಟ್ಟಿದ್ದಾರೆ. Snipper. Junk email is also called option three spam ಅಂತಕ್ಕಂಥದ್ದಾಗಿರುತ್ತೆ, option three. And next question ಹೀಗಿದೆ. ಡೂಪ್ಲಿಕೇಶನ್ಸ್, ಇನ್ಕನ್ಸಿಸ್ಟೆನ್ಸಿ, ರೆಡಿ ರೆಡಂಡೆನ್ಸೀಸ್ ಅಥವಾ ರಾಂಗ್ ಫಾರ್ಮೆಟ್ಸ್ನಂತಹ ದೋಷಗಳ ಸ್ಕ್ರಬ್ಲಿಂಗ್ ಅಂತ ಕೇಳಿದರೆ ಡ್ಯಾಶನ್ನು ಒಳಗೊಂಡಿದೆ. Data analysis, data cleansing, data formatting, data managing ಅಂತ ಹೇಳಿರ್ತಕ್ಕಂಥದ್ದು. So dash involves scrubbing for any errors such as duplications, inconsistencies and redundancies or wrong formats ಅಂತ ಕೊಟ್ಟಿರ್ತಕ್ಕಂಥದ್ದು. ಸೊ ಆನ್ಸರ್ ಅಂತ ನೋಡ್ತಾ ಹೋದರೆ ಸೊ ಆನ್ಸರ್ ಬಂದು ಆಪ್ಷನ್ ಟು ಡಾಟಾ ಕ್ಲೀನ್ಸಿಂಗ್ ಅಂತಕ್ಕಂಥದ್ದು ಆನ್ಸರ್. ಆಪ್ಷನ್ ಎರಡು ಡಾಟಾ ಡೇಟಾ ಅಥವಾ ಡಾಟಾ ಕ್ಲೀನ್ಸಿಂಗ್.
ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಈ ಕೆಳಗಿನಲ್ಲಿ ಯಾವ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಮಾಡೆ ಮಾಡೆಲ್ ಟಾಪ್ ಡೌನ್ ಅಪ್ರೋಚನ್ನು ಬಳಸಲ ಬಳಸುತ್ತದೆ ಅಂತ ಕೇಳಿದರೆ, so incremental, waterfall, iterative, agile ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಕ್ವಶನ ನಾನು ಹಾಗೆ ಖಾಲಿ ಬಿಟ್ಟಿರ್ತೀನಿ. ಸೊ ಆನ್ಸರ್ ಕೀ ಆನ್ಸರ್ಸ್ ಏನು ಬರುತ್ತೋ ಸೊ ಅದು ನೋಡ್ಕೊಂಡು ಆನ್ಸರ್ನ ಮಾಡ್ಕೊಳ್ತಾ ಹೋಗೋಣ. ನೆಕ್ಸ್ಟ್ ಕ್ವಶನ್ ಎಂಬತ್ತ ಏಳನೇ ಕ್ವಶನ್ ಹೀಗಿದೆ, ಪೈಥಾನ್ನಲ್ಲಿ ಪಿ ಐ ಪಿ ಎಂದರೆ ಏನು? Yes, in Python P I P means stands for pip installs packages, Python install packages, preferred installer program, package installer program ಅಂತ ಕೊಟ್ಟಿದ್ದಾರೆ. So P I P means preferred installer program, option three preferred installer program ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, which symbol is not recognised as mathematical operate operator in Google Sheet ಅಂತ ಕೇಳಿದರೆ, ಈ ಕೆಳಗಿನ ಯಾವ ಚಿಹ್ನೆಯನ್ನು ಗೂಗಲ್ ಶೀಟ್ನ ಮ್ಯಾಥಮೆಟಿಕಲ್ ಆಪ್ರೇಟರ್ ಆಗಿ ಬಳಸಲಾಗುವುದಿಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಸೊ ನಾವು ಮ್ಯಾಥ್ಸ್ ಒಂದು ಫಾರ್ಮುಲಾನ ಯೂಸ್ ಮಾಡ್ತೀವಿ ಅಂತ ಹೇಳಿದರೆ, ಸೊ ಈ ಒಂದು ಚಿಹ್ನೆ, ಈ ಚಿಹ್ನೆ ಆ್ಯಂಡ್ ಈ ಚಿಹ್ನೆ, ಸೊ ಮೂರು ಸೈನ್ಗಳು ಇರ್ತಾ ಹೋಗುತ್ತೆ. ಬಟ್ ಈ ಒಂದು ಹಟ್ಟೇನಿತ್ತು, ಸೊ ಇದು ಮೇಲಲ್ಲಿ ಯೂಸ್ ಮಾಡ್ತಕ್ಕಂಥದ್ದು. ಸೊ ಇದು ಆನ್ಸರು ನಾವು ತೊಗೊಳ್ಬೇಕಾಗುತ್ತೆ, ಇದನ್ನು ಯೂಸ್ ಮಾಡೋದಿಲ್ಲ. And next select the data type that is not a valid in M S Access. M S ಆಕ್ಸೆಸ್ನಲ್ಲಿ ಯಾವುದನ್ನು ಇಲ್ಲಿ ತೊಗೊಳ್ಳೋದಿಲ್ಲ. ಎಮ್ ಎಸ್ ಆಕ್ಸಲ್ ಆಕ್ಸೆಸ್ನಲ್ಲಿ ಯಾವ ಡೇಟಾ ಟೈಪ್ ಮಾನ್ಯವಲ್ಲ ಅಂತ ಕೇಳಿದರೆ, it means currency, picture, memo, auto number ಅಂತ ಕೊಟ್ಟಿದ್ದಾರೆ. ಸೊ ಪಿಕ್ಚರ್ ಅಂತಕ್ಕಂಥದ್ದು ಈ ಒಂದು ಎಮ್ ಎಸ್ ಆಕ್ಸೆಸ್ನಲ್ಲಿ ಬರ್ತಕ್ಕಂಥದ್ದು ಅಲ್ಲ. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನ ಯಾವ ಆಯ್ಕೆಯು ಜಾವಾ ಲ್ಯಾಂಗ್ವೇಜ್ನಲ್ಲಿ ಬೈಟ್ ಕೋಡ್ನಿಂದ ಮಷಿನ್ ಕೋಡ್ಗೆ ಪರಿವರ್ತನೆ ಮಾಡಲು ಸಹಕರಿಸುತ್ತದೆ? Which of the following is responsible for converting byte code to machine code in Java? Yes, Java ಬಗ್ಗೆ ಕೇಳಿದರೆ ಇಲ್ಲಿ ತನಕ ಕೇಳ್ತಾ ಇದ್ರು, ಜಾವಾನ ಕಂಡಿಡಿದವರು ಏನಕ್ಕೆ ಯೂಸ್ ಮಾಡ್ತಾರೆ ಅಂತ ಕೇಳ್ತಿದ್ರು. ಬಟ್ ಇಲ್ಲಿ ಬೈಟ್ ಕೋಡ್ ಟು ಮಷಿನ್ ಕೋಡ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ಯಾವುದನ್ನು ಯೂಸ್ ಮಾಡ್ತಾರೆ? So S J D K, J R E, J V M, Java compiler ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ಮೂರು ಜೆ ವಿ ಎಮ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸೆಕ್ಯೂರ್ ಟ್ರಾನ್ಸ್ಮಿಷನ್ಗೆ ಬಳಸಲ್ಪಡುವ ಪ್ರೋಟೋಕಾಲ್ ಯಾವುದು ಅಂತ ಕೇಳಿದರೆ H T T P, F T P, H T T P S, T C P ಅಂತ ಕೇಳಿರ್ತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಸೆಕ್ಯೂರ್ ಸೆಕ್ಯೂರ್ ಟ್ರಾನ್ಸ್ಮಿಷನ್ಗೆ ಬಳಸ್ತಕ್ಕಂಥ ಒಂದು ಪ್ರೋಟೋಕಾಲ್ ಯಾವುದು? So answer option C, option D T C P ಅಂತಕ್ಕಂಥದ್ದಾಗಿರುತ್ತೆ. And next ಈ ಕೆಳಗಿನಲ್ಲಿ ಯಾವುದು ಕಂಪ್ಯೂಟರ್ನಲ್ಲಿ ಪೋರ್ಟ್ ಆಗಿರುವುದಿಲ್ಲ? Which of the following is not a port in computer? U S B, D V I, H D C and V G ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರು ಆಪ್ಷನ್ ಮೂರು ಎಚ್ ಡಿ ಸಿ ಅಂತಕ್ಕಂಥದ್ದು, option three H D C. O S I ಮಾಡೆಲ್ನಲ್ಲಿರುವ ಲೇಯರ್ಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ the number of layers in O S I model is option two seven. And next virtual table dash ಎಂದು ಕೂಡ ಕರೆಯಲ್ಪಡುತ್ತದೆ ಅಂತ ಕೇಳಿದರೆ ವರ್ಚುವಲ್ ಟೇಬಲ್ ಡ್ಯಾಶ್ ಎಂದು ಕೂಡ ಕರೆಯಲ್ಪಡುತ್ತದೆ. So virtual table is also called view, option two. Stored procedures ಬರೋದಿಲ್ಲ, ಟೇಬಲ್ ಬರೋದಿಲ್ಲ, ಟ್ರಾನ್ಸಾಕ್ಷನ್ಸ್ ಬರೋದಿಲ್ಲ. ಸೊ ಆನ್ಸರ್ ಬಂದು ಆಪ್ಷನ್ ಟು ವ್ಯೂ ಅಂತಕ್ಕಂಥದ್ದಾಗಿರುತ್ತೆ.
ಆ್ಯಂಡ್ ನೆಕ್ಸ್ಟು ಕೆಳಗಿನಲ್ಲಿ ಕ್ಯಾಂಡಿಡೇಟ್ ಎಲಿಮಿನೇಷನನ್ನು ಯಾವುದನ್ನು ವಿವರಿಸುತ್ತದೆ ಅಂತ ಕೇಳಿದರೆ what elements describe a candidate elimination algorithm. Yes, algorithm ಬಗ್ಗೆ ಕೇಳಿರ್ತಕ್ಕಂಥ ಕ್ವಶನ್ ಇದು. So just a set of instantiation depends on data set, just a set of candidate hypothesis, set of instantiation, set of candidate hypothesis. Yes, answer ಬಂದು option four, set of instances, set of candidate hypothesis ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಸೇವ್ ಆ್ಯಸ್ಗಾಗಿ ಎಮ್ ಎಸ್ ವರ್ಡ್ನಲ್ಲಿ ಬಳಸಲಾಗುವ ಶಾರ್ಟ್ಕಟ್ ಕೀ ಯಾವುದು ಅಂತ ಕೇಳಿದರೆ ಸೇವ್ ಆ್ಯಸ್ ಅಂತ ಹೇಳಿದಾಗ ಎಫ್ ಟುವೆಲ್ ಅಂತಕ್ಕಂಥದ್ದು ಸೇವ್ ಆ್ಯಸ್ಗೆ ಯೂಸ್ ಮಾಡ್ತಕ್ಕಂಥದ್ದು. Option two, the shortcut keys of save as ಬಂದು ಎಫ್ ಟುವೆಲ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಈ ಕೆಳಗಿನಲ್ಲಿ ಯಾವುದು ಗೂಗಲ್ ಸ್ಪ್ರೆಡ್ಶೀಟ್ಗೆ ಸಮಾನವಾಗಿದೆ ಅಂತ ಕೇಳಿದರೆ so M S Access, M S Excel, M S Word, M S PowerPoint ಅಂತ ಹೇಳಿರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು option two, M S Excel. ನಾವೇನು ಲೆಕ್ಕಾಚಾರಕ್ಕೆ ಯೂಸ್ ಮಾಡ್ತೀವಲ್ಲ ಎಮ್ ಎಸ್ ಎಕ್ಸೆಲ್, ಸೊ ಅದು ಬಂದು ಗೂಗಲ್ ಸ್ಪ್ರೆಡ್ಶೀಟ್ಗೆ ಸಮಾನಾಗಿರುತ್ತೆ. ಸೊ ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಡ್ಯಾಶನ್ನು ಟೈಪ್ ಕಾಂಪ್ಲೆಕ್ ಕಾಂಪ್ಲೆಕ್ಸಿಟಿಯನ್ನು ಮಾಪನ ಮಾಡಲು ಬಳಸುವುದಿಲ್ಲ ಅಂತ ಕೇಳಿದರೆ so dash is not a measure for time complexity. So big O, theta, omega, delta ಅಂತ ಕೊಟ್ಟಿದ್ದಾರೆ. So big O, omega okay. So ಇದರಲ್ಲಿ ಡೆ ಡೆಲ್ಟಾ ಅಂತಕ್ಕಂಥದ್ದನ್ನ ಯೂಸ್ ಮಾಡೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಸ್ಪ್ರೆಡ್ಶೀಟ್ನಲ್ಲಿ ಈ ಕೆಳಗಿನ ಯಾವ ಕಮಾಂಡ್ ಸೆಲ್ನಲ್ಲಿನ ವಿಷಯವನ್ನು ನಾವು ಬಯಸುವ ರೀತಿಯಲ್ಲಿ ಪ್ರದರ್ಶಿಸಲು ಅನುವು ಮಾಡಿಕೊಡುತ್ತದೆ ಅಂತ ಕೇಳಿದರೆ so which command is spreadsheet enables us to control the way in which we want to display cell contents ಅಂತಕ್ಕಂಥದ್ದು. So copy, move, remove, format ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು ಆಪ್ಷನ್ ನಾಲ್ಕು, ಫಾರ್ಮೆಟ್. ಆ್ಯಂಡ್ ನೆಕ್ಸ್ಟ್ ಸಂಬಂಧಪಟ್ಟ ದತ್ತಾಂಶಗಳನ್ನು ಅಡ್ಡ ಸಾಲು ಮತ್ತು ಉದ್ದ ಸಾಲುಗಳಲ್ಲಿ ಸಂಗ್ರಹಿಸಲಾಗುವುದಕ್ಕೆ ಏನೆಂದು ಕರೆಯುತ್ತಾರೆ ಅಂತ ಕೇಳಿದರೆ the collections of related data organised in rows and columns is called as. ಇದು ಬಂದು ಎಮ್ ಎಸ್ ಎಕ್ಸೆಲ್ ಬರುತ್ತೆ. ಪ್ರಶ್ನೆ, ವಿಸರ್ಡ್, ಫಾರ್ಮ್, ಟೇಬಲ್ ಅಂತ ಕೊಟ್ಟಿದ್ದಾರೆ. ಸೊ ಟೇಬಲ್, ಎಸ್, ರೋ ಮತ್ತು ಕಾಲಮ್ನ ಬಳಸ್ತಕ್ಕಂಥದ್ದು ಟೇಬಲ್ ಅಂತ ಆಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ಇದು ಆಗಿತ್ತು. ಸೊ ಇದು ಬಂದು ಕರ್ನಾಟಕ ನೀರು ಸರಬರಾಜು ಮಂಡ ಒಳಚರಂಡಿ ಮಂಡಳಿಗೆ ಸಂಬಂಧಪಟ್ಟಂಥ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಕ್ವಶನ್ ಪೇಪರು. ಸೊ ತುಂಬಾ ಸ್ವಲ್ಪ ಟಫ್ ಅಂತಲೇ ಇದೆ ಪೇಪರ್ ಅಂತ ಹೇಳ್ಬಹುದು. ಸೊ ಪೈಥಾನ್, ಅದೇ ಪೈಥಾನ್ ಬಗ್ಗೆ ಕೇಳಿದರೆ, ಆಲ್ಗರಿಥಮ್ ಬಗ್ಗೆ ಕೇಳಿದರೆ, ಜಾವಾ ಮತ್ತು ಮತ್ತು ಇಂಜಿನಿಯರಿಂಗ್, ಸೊ ಯಾವುದ್ಯಾವುದೋ ಇದೆಲ್ಲ ಸೇರಿಸಿ ಕೇಳಿದ್ದಾರೆ. ಸೊ ಈ ಲೆವೆಲ್ಗೆ ಪ್ರಿಪೇರ್ ಆದಂತೂ ಖಂಡಿತ ಕಂಪ್ಯೂಟರ್ ಪಾಸ್ ಮಾಡಬಹುದು. ಬಟ್ ನಾವು ಮಿನಿಮಮ್ ಬೇಸಿಕ್ ಕಲ್ತ್ಕೊಂಡು ಈ ಮಟ್ಟದ ಪೇಪರ್ನ ಖಂಡಿತ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಓಕೆ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.